ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ patla sathish shetty ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ
ಸರ್. ಇವಾಗ jabbar samo ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಪ್ರಸಿದ್ಧ ಅರ್ಥಧಾರಿ ಕೂಡ ಹೌದು, ಇದು ತಾಳಮದ್ದಳೆಯಲ್ಲಿ ಎತ್ತಿದ ಕೈಯವರು. ಸೊ ಈಗ ಅವರಿಗೊಂದು ಪ್ರಶಸ್ತಿ ಕೊಡ್ಲಾಗ್ತಾ ಇದೆ, ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ ಅನ್ನುವಂಥದ್ದು. ಏನು ಹೇಳ್ತೀರಿ ಸರ್ ತಾವು?
ತುಂಬಾ ಸಂತೋಷ ಆಗ್ತಾ ಇದೆ, ಯಾಕಂದ್ರೆ ಅಂತವ್ರಿಗೆ ಸಿಗ್ಲೇಬೇಕು.
ಹೌದು.
ಜಬ್ಬಾರ್ರನ್ನು ನಾನು yakshagana ಕ್ಕೆ ಬಂದಾಗಿಂದ ನಾನು ನೋಡ್ತಾ ಇದ್ದೇನೆ. ಒಳ್ಳೆಯ ಅರ್ಥಧಾರಿ ಮತ್ತೆ ಸಜ್ಜನ. ಮತ್ತೆ ನಾನು ಅವರು ಒಟ್ಟಿಗೆ, ನಾವು ಮುಂಬೈ ಎಲ್ಲ ತಾಳಮದ್ದಳೆ ಪ್ರವಾಸಗಳಿಗೆ ನಾವು ಒಟ್ಟಿಗೆ ಹೋದವರು, ಒಟ್ಟಿಗೆ ಇರ್ತಿದ್ದವರು. ಅವರ ಪ್ರತಿಯೊಂದು ನೆಲೆಯಲ್ಲಿ ಕೂಡ ಅವರ ಆಚಾರ ವಿಚಾರ, ಅವರ ಶುದ್ಧತೆ, ಮತ್ತೆ ಅವರ ಜೀವನ ಶೈಲಿ, ಮತ್ತೆ ಸ್ವಚ್ಛತೆ, ಎಲ್ಲಕ್ಕೆ ಗಮನ ಕೊಟ್ಟುಕೊಂಡು ಎಲ್ಲ ವಿಚಾರದಲ್ಲೂ ಸ್ವಚ್ಛವಾಗಿರುವವರು jabbar samo ಅವರು. ಹಾಗಾಗಿ ನಮ್ಮ ಒಂದು ಧರ್ಮದ ಬಗ್ಗೆ ಅಪಾರ ಅಭಿಮಾನ ಹೊಂದಿ ಅವರು ಹೀಗೆ ಮಾಡಿದ್ದು ಬಹಳ ಬಹಳ ವಿಶೇಷ. ಅದಕ್ಕೆ ನಾವು ಕಂಗ್ರಾಚುಲೇಷನ್ ಹೇಳಲೇಬೇಕು ಅವರಿಗೆ.
ನಿಜ ನಿಜ ಸರ್. ಅದೇ ಹಿರಿಯ ವಿದ್ವಾಂಸರ ಹೆಸರಲ್ಲಿ ಈ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಇರೋದು ನಿಜವಾಗ್ಲೂ ಹೆಮ್ಮೆಯ ವಿಚಾರ ಇದು.
ಖಂಡಿತ ಇದಕ್ಕಿಂತ ಮೊದಲೇ ಸಿಗ್ಬೇಕಿತ್ತು, ಇನ್ನು ಸಿಕ್ಕಿದ್ದು ಈಗಾದ್ರೂ ಸಿಕ್ಕಿದ್ದು ನಮಗೆ ತುಂಬಾ ಸಂತೋಷ. ಅವರಿಗೆ ಅಷ್ಟು ಮಾತ್ರ ಅಲ್ಲ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳು ಒಲಿದು ಬರಲಿ ಎಂಬುದಾಗಿ ನಾನು ದೇವರಲ್ಲಿ ಬಿಡ್ತಾ ಇದ್ದೇನೆ.
ಎಸ್, ಖಂಡಿತ ಸರ್. ತಾವು ಕಂಡ ಹಾಗೆ ಅವರ ಒಂದು ಜ್ಞಾನ ಪಾಂಡಿತ್ಯವನ್ನು ತಾವು ಗಮನಿಸ್ತಿದ್ರೆ ಸರ್, ಯಾವ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ರು ತಾವು ಗಮನಿಸಿದ ಹಾಗೆ?
ಅಯ್ಯೋ, ಅಪಾರ ಅವರ ಸಿದ್ಧತೆ ಬಗ್ಗೆ ನಾವು ಹೇಳಲಿಕ್ಕೆ ಹೋದ್ರೆ ಅದು ಒಂದು ದಿನ ಸಾಕಾಗ್ಲಿಕ್ಕಿಲ್ಲ ಅದಕ್ಕೆ. ತುಂಬಾ ಹತ್ತಿರದಿಂದ ಬಲ್ಲವ ಅವರನ್ನು. ಪ್ರತಿಯೊಂದು ವಿಭಾಗದಲ್ಲಿ ಅವರು ಬಹಳ ನಿಗಾ ವಹಿಸ್ತಾರೆ ಅವರು. ಪ್ರತಿಯೊಂದು ಸೂಕ್ಷ್ಮತೆ, ಅವರಿಗೆ ಏನಾದ್ರೂ ಒಂದು, ಅವರು ಏನಾದ್ರೂ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರು ಇದ್ರ ಬಗ್ಗೆ ತುಂಬಾ ಅಧ್ಯಯನ ಮಾಡ್ತಾರೆ ಅವರು. ಆ ನಂತರ ಪಶ್ಚಾತ್ತಾಪ ಪಡ್ತಾರೆ, ಅಧ್ಯಯನ ಮಾಡ್ತಾರೆ, ಇನ್ನೊಬ್ಬರಲ್ಲಿ ಕೇಳ್ಕೊಳ್ತಾರೆ. ಮತ್ತೆ ಒಂದು ಗ್ರೂಪ್ ಅಲ್ಲಿ ಹೋಗುವಾಗ ಅವರು ನಾವು ಇದನ್ನು ಹೀಗೆ ಮಾಡೋಣ ಹೀಗೆ ಮಾಡೋಣ ಅಂತ ಎಲ್ರಿಗೂ ಹೇಳಿ ಆ ಕಾರ್ಯಕ್ರಮ ಅವರು ತಾಳಮದ್ದಲೆ ಕೂಟ ಆಗಿರ್ಲಿ, yakshagana ಯಾವುದನ್ನಾದ್ರೂ ಒಂದು ಒಳ್ಳೇದಾಗಬೇಕೆಂಬ ಒಂದು ಬಹಳ ಒಂದು ಅವರಿಗೆ ಆಸಕ್ತಿ ಇದೆ. ಕೇವಲ ತನ್ನ ಪಾತ್ರ ಮಾತ್ರ ಒಳ್ಳೇದಲ್ಲ, ಎಲ್ಲ ಪಾತ್ರಗಳು ಒಳ್ಳೇದು, ಕಾರ್ಯಕ್ರಮ ಒಳ್ಳೇದು ಅನ್ನುವ ಒಂದು ಹಬಲ ತುಡಿತಾ ಇದೆಯಲ್ಲ, ಇದು ಕಲಾವಿದರಿಗೆ ಬರ್ಬೇಕಾದ್ದು. ಕೇವಲ ನಂದು ಒಳ್ಳೇದಾದ್ರೆ ಸಾಕು, ಬಾಕಿದವರು ಏನು ಬೇಕಾದ್ರೂ ಮಾಡಿಕೊಳ್ಳಿ ಎಂಬ ಭಾವನೆ ಅದು ಕಲಾ ನೆಲೆಯಲ್ಲಿ ಅದು ಅಷ್ಟು ಒಳ್ಳೆ ಬೆಳವಣಿಗೆ ಅಲ್ಲ. ಅದನ್ನು ಮೀರಿ ನಿಂತವರು jabbar samo.
ನಿಜ. ತಾವು ಬೆಳಿಬೇಕು, ಯುವ ಕಲಾವಿದರನ್ನ ಬೆಳೆಸಬೇಕು ಅನ್ನುವಂತಹ ಒಂದು ಒಳ್ಳೆಯ ಮನಸ್ಸು ಹೊಂದಿದವರು jabbar samo ಅವರು.
ಮತ್ತೊಂದು ಮುಖ್ಯವಾಗಿ ಕಲಾವಿದರು ಬೆಳೆದುಕೊಳ್ಬೇಕಾದ್ದು, ಹಿರಿಯ ಕಲಾವಿದರಾಗ್ಲಿ ಕಿರಿಯ ಕಲಾವಿದರಾಗ್ಲಿ, ಸಂಘಟಕರಿಗೆ ನಾವು ವಿಧೇಯರಾಗಿರ್ಬೇಕು.
ಹೌದು.
ಯಾವುದೇ ಒಂದು ಏನಾದ್ರೂ ಒಂದು ಸಣ್ಣ ಲೋಪದೋಷಗಳಾದ್ರೂ ಕೂಡ ಸಂಘಟನೆ ಎಂಬುದು ಈಗ ಬಹಳ ಕಷ್ಟ ಈಗಿನ ಕಾಲದಲ್ಲಿ. ಅದರಲ್ಲಿ ಇಷ್ಟು ಸಂಘಟನೆ ಮಾಡಿ ಕಲಾವಿದರನ್ನು ಬೆಳೆಸುವಂತಹ ಸಂಘಟಕರಿಗೆ ನಾವು ವಿಧೇಯರಾಗಿ ಅದನ್ನು jabbar ಸಮೂಹದಲ್ಲಿ ನೋಡಿ ಕಲಿಯಬೇಕು ನಾವು.
ನಿಜ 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 ಸರ್.
ಯಾವೊಂದು ಸಂಘಟನೆಗೂ ಅವರು ಒಂದು ಎಳ್ಳೆಣಿತು ದ್ರೋಹ ಮಾಡಿದವರಲ್ಲ, ದೋಷ ಮಾಡಿದವರಲ್ಲ. ನನಗೆ ಕೊಟ್ಟದ್ದು ಕಡಿಮೆ ಆಯ್ತು, ನನಗೆ ಯಾವ ವ್ಯವಸ್ಥೆ ಇರಲಿಲ್ಲ, ಇಂಥದ್ದನ್ನು ಅವರು ಹೇಳಿದವರು ಅಲ್ಲ.
ಅಂಥದ್ದನ್ನೆಲ್ಲ ಅವರಲ್ಲಿ ಕಲಿಬೇಕು ಸರ್.
ನಿಜ ಸರ್, ಸರಳತೆ ಅನ್ನುವಂಥದ್ದು ಅವರು ಮೈಗೂಡಿಸಿಕೊಂಡಿರುವಂತಹ ಒಂದು ಬಹಳ ಒಳ್ಳೆಯ ಗುಣ ಅದು.
ಸತ್ಯ ಸತ್ಯ.
ಎಸ್, ಧನ್ಯವಾದಗಳು ಸರ್, you plus ಜೊತೆ you plus ವಾಹಿನಿಯೊಂದಿಗೆ ಮಾತಾಡಿದ್ದಕ್ಕೆ.
Thank you, thank you, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.